ನಮಸ್ತೆ ಎಲ್ಲರಿಗೂ. ಇವತ್ತು ಯಾವ ಕೆಲಸ ಮಾಡ್ತೀನಿ ಅಂತ ತೋರಿಸ್ತೀನಿ. ಫಸ್ಟು ನೋಡಿ, ಇಲ್ಲಿಂದ ಮೊನ್ನೆ ನೆನ್ನೆ ವಿಡಿಯೋದಲ್ಲಿ ಶಂಖಪುಷ್ಪ ಮಾಡಿ ಇಲ್ಲಿ ಮುಗಿಸಿದ್ನಲ್ವ, ಇವತ್ತು ಇಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಒಂದು ಲೈನ್ ನಮಗೆ ಕಂಪ್ಲೀಟ್ ಮಾಡ್ಕೊಂಡು ಅದೇ ಥರ ಎಲ್ಲ ಸಾಲುಗಳು ಕಂಪ್ಲೀಟ್ ಮಾಡ್ಕೊಂಡು ಹೋದಾಗ ಪೂರ್ತಿ ಗಾರ್ಡನ್ನು ಕ್ಲೀನ್ ಮಾಡೋದು ಕಷ್ಟ ಏನು ಅನಿಸಲ್ಲ, ಯಾವ ಗಿಡನೂ ಮಿಸ್ ಆಗಲ್ಲ ಅವಾಗ. ಇಲ್ಲ ಅಂದರೆ ನಾವು ಅಲ್ಲಿ ಮಾಡಿದಾಗ ಅಲ್ಲಿ, ಇಲ್ಲಿ ಮಾಡಿದಾಗ ಇಲ್ಲಿ ಮಾಡ್ಕೊಂಡಿದ್ದಾಗ ಒಂದೊಂದು ಗಿಡ ಮಿಸ್ ಆಗುತ್ತೆ. ಇವತ್ತು ಕ್ಲೀನಿಂಗ್ ಮಾಡೋಕ್ಕೆ ಕೂತ್ಕೊಳ್ಳೋಕ್ಕಿಂತ ಮುಂಚೆ ಇದು ಗುಲಾಬಿ ಗಿಡಗಳಲ್ಲಿ ಸ್ವಲ್ಪ ಚಾಕ್ ಪೀಸ್ ಇಡ್ತೀನಿ ಅಂತ ಹೇಳ್ತಾನೆ ಇದ್ದೆ. ಮೇಲಿದ್ವಲ್ವ, ಅದರಿಂದ ಇಟ್ಟಿರಲಿಲ್ಲ. ಸಾವಂತಿಗೆ ಗಿಡ ಇದಕ್ಕೂ ನೋಡಿ ನೋಡಿ ಇಡಬೇಕು, ಸ್ವಲ್ಪ ಐರನ್ನು ಇದಾಗುತ್ತೆ ಅಂತೇಳಿ. ಅದು ಅಲ್ಲದೆ ಮೊನ್ನೆ ನಾವು ಬಾಳೆಹಣ್ಣು, ಮಾವಿನಹಣ್ಣು ಪ್ರತಿಯೊಂದನ್ನು ಲಿಕ್ವಿಡ್ ಕೊಟ್ಟಿದ್ದೀವಲ್ಲ, ಇನ್ಮೇಲೆ ಚೆನ್ನಾಗಾಗುತ್ತೆ ನೋಡಿ. ಎಲೆ ಎಲ್ಲ ತೆಗೆದ್ಮೇಲೆ ಚೆನ್ನಾಗಿ ಚಿಗುರಿದ್ದಾವೆ, ಮೊಗ್ಗು ಅಷ್ಟು ಬಂದಿಲ್ಲ. ಇವಾಗ ಹೂವಿನ ಸೀಸನ್ನು ಕಮ್ಮಿ ಆಯಿತು ಗುಲಾಬಿದು. ನವಂಬರ್ ಡಿಸೆಂಬರ್ಗೆ ಹೂವು ಜಾಸ್ತಿ ಬರೋದು ಇದರಲ್ಲಿ. ನಾವು ಆದ್ರೂ ಗಿಡಗಳು ಕಾಪಾಡ್ಕೋಬೇಕಲ್ವ, ಅದರಿಂದ ನಾನು ಆವಾಗ ರಿಪಾಟ್ ಮಾಡ್ಕೊತೀನಿ. ಇವಾಗ ಸದ್ಯಕ್ಕೆ ಅವನ್ನ ಹಂಗೆ ಸೇವ್ ಮಾಡ್ಕೊಂಡಿರೋಕ್ಕೆ ಮಾಡ್ತಾಯಿದ್ದೀನಿ ನೋಡಿ. 2 ದಿನ ಆಯಿತು, ಮಣ್ಣು ಗಟ್ಟಿಯಾಗಿದೆ, ಮಳೆ ಬಂದಿಲ್ಲ. ಎಲ್ಲೋ ಒಂಚೂರು ಸ್ಪ್ರೇ ಮಾಡ್ದ ಥರ ಮಳೆ ಬಂದಿದೆ, ಅದರಿಂದ ಹಾಕಿಲ್ಲ. ನೆನ್ನೆನೂ ಸ್ವಲ್ಪ ನೀರು ಹಾಕಿದ್ವಿ, ಆದರೂ ಮಣ್ಣು ಗಟ್ಟಿ ಇದೆ. ಮಣ್ಣು ಈ ಮೆತ್ತಗಿದ್ರೆ ನಾವು ಚಾಕ್ ಪೀಸ್ ಇಡತ್ಲೇ ಒಳಗಡೆ ಹೋಗುತ್ತೆ. ಇಲ್ಲಿ ನೋಡಿ, ಖಾಲಿ ಪಾಟ್ ಆ ಥರ ಬಿಟ್ಕೊಂಡಿರ್ತೀನಿ. ಯಾವುದಾದ್ರು ಕಟಿಂಗ್ ಇದ್ದಾಗ ನಮಗೆ ಹೋಗಿರೋ ಗಿಡ ಕಟಿಂಗಿಂದ ಬಂದಿದೆ ಅಂತ ಹೂವು ಬಿಟ್ಟಾಗ ಗೊತ್ತಾದಾಗ ಅದು ಹಂಗೆ ಅದೇ ಪಾಟಲ್ಲೇ ರಿಪಾಟ್ ಮಾಡೋಕ್ಕಾಗುತ್ತೆ ಅಂತ ಆ ಥರ ಹಂಗೆ ಒಂದು ಪಾಟ್ ಇಟ್ಟು ಬಿಟ್ಟಿರ್ತೀನಿ. ಅದೇ ಥರನೇ ಇದು ವೈಟು ಮೇಲ್ಗಡೆ ಕೆಲಸ ಮಾಡೋವಾಗ ಅದನ್ನು ಕೆಲಸ ಮಾಡ್ಕೊಂಡೇ ರಿಪಾಟ್ ಮಾಡಿದ್ದೆ, ಮೊಗ್ಗಾಗಿರೋದು ನೋಡಿ. ಅದ್ರ ಮದರ್ ಪ್ಲ್ಯಾಂಟ್ ಹೋಯ್ತು, ಇವಾಗ ಅದು ಉಳ್ಕಂತು ನಮಗೆ ನೋಡಿ. ಇದಾದರೆ ಸಲೀಸಾಗೋಯ್ತು, ಮಣ್ಣು ಲೂಸಿದೆ. ಆಮೇಲೆ ಇದರಲ್ಲಿ ಕೊಬ್ಬರಿ ಎಣ್ಣೆ ಬಾಟ್ಲದು 1 kg ಕೊಬ್ಬರಿ ಎಣ್ಣೆ ಬಾಟ್ಲು ಕಟ್ ಮಾಡಿ ಅದರಲ್ಲೂ ನಾನು ಕೆಳಗಡೆ ಗುಲಾಬಿ ಗಿಡ ಕ್ಲೀನ್ ಮಾಡ್ಬೇಕಾದ್ರೆ ಕಟಿಂಗ್ ಒಂದು ಗೇಣು, 2 ಗೇಣು, 2 ಬೆಳ್ಳಷ್ಟು ಉದ್ದ ಇದ್ರೂ ಅವನ್ನ ಎಸೆಯಲ್ಲ. ಆ ಥರ ಯಾವ್ದಾದ್ರು ಚಿಕ್ಕ ಚಿಕ್ಕ ಬಾಟ್ಲು, ಗ್ಲಾಸು ಯಾವುದ್ರಾಗಿದ್ದರೆ ಅದ್ರಾಗ ಇಟ್ಟಿರ್ತೀನಿ ನೋಡಿ. ಆ ಥರ ಇಟ್ಟಿರೋದಕ್ಕೆ ಇವಾಗ ಚಿಗುರಿದೆ ಅದು. ಅದು ಹೂವು ಬಿಟ್ಟಾಗ ನಮಗೆ ಗೊತ್ತಾಗುತ್ತೆ ಆ ಗಿಡ ಇಲ್ಲಿದೆಯೋ, ಅಲ್ಲಿ ಸತ್ತೋಗಿರೋ ಗಿಡದಲ್ಲಿ ಇದೆಯೋ ಅಥವಾ ಇದೆ ಬೇರೆ ಗಿಡನ ಅಂತ ಗೊತ್ತಾಗ್ಬಿಡುತ್ತೆ. ಅದರಿಂದ ನಾವು ಯಾವುದೇ ಕಟಿಂಗು ಕಟ್ ಮಾಡಿದಾಗ ಪ್ರೂನ್ ಮಾಡ್ತಿರ್ತೀವಲ್ಲ, ಗುಲಾಬಿ ಗಿಡ ಸಾಮಾನ್ಯ ವರ್ಷಕ್ಕೊಂದು ಸರಿ 2 ಸರಿ ಪ್ರೂನ್ ಮಾಡ್ತೀವಿ. ಅಂಥ ಟೈಮಲ್ಲಿ ನೀವು ಚಿಕ್ಕ ಚಿಕ್ಕ ಕೊಬ್ಬರಿ ಎಣ್ಣೆ ಬಾಟ್ಲು, ಆಮೇಲೆ ವಾಟ್ರ್ ಬಾಟ್ಲು, ನೀರಿಂದು ಒಂದೊಂದು ಅದು ತುಂಬ ಗಟ್ಟಿ ಇರುತ್ತೆ. ನಾನು ಪ್ಲಾಸ್ಟಿಕ್ ಗ್ಲಾಸ್ಗಿನ್ನ ಈ ಬಾಟ್ಲುಗಳು ತುಂಬ ಗಟ್ಟಿ ಇರುತ್ತೆ. ನಾವು ಅದನ್ನು ಕಟ್ ಮಾಡಿ ಗಿಡ ನೆಡೋವರೆಗೂ ಅದರಲ್ಲಿ ಸೇವ್ ಆಗುತ್ತೆ. ಗ್ಲಾಸ್ ಆದರೆ ಒಂದು ಸ್ವಲ್ಪ ಬಿಸಿಲಿಗೆ ಒಡೆದೋಗುತ್ತೆ ಸ್ವಲ್ಪ ದಿನಕ್ಕೆ. ಅದರಲ್ಲಿ ಏನಿದ್ರೂ ತರಕಾರಿ ಬೀಜ ಇಟ್ಕೋಬೋದು, ಬೇಗ ಜರ್ಮಿನೇಟ್ ಆಗುತ್ತೆ, ಬೇಗನೆ ತೆಗಿಬೋದು. ಈ ಥರ ದಾಸವಾಳ ಕಟಿಂಗು, ಗುಲಾಬಿ ಗಿಡ ಕಟಿಂಗ್ ಇದ್ದಾಗ ನೀರಿನ ಬಾಟ್ಲು, ಕೊಬ್ಬರಿ ಎಣ್ಣೆ ಬಾಟ್ಲು ಈ ಥರದ್ದು ಬಿದ್ದಾಗ ಬಿಸಾಕದೆ ಕಟ್ ಮಾಡಿ ನಾವು ಪಾಟ್ ಥರ ಯೂಸ್ ಮಾಡಿದರೆ ತುಂಬ ದಿನ ಬೆಳೆಯುತ್ತೆ, ಬಾಳುತ್ತೆ ಅದು. ಆಮೇಲೆ ನೋಡಿ, ಇದೆಲ್ಲ ಕ್ಲೀನ್ ಮಾಡೋದು ತೋರಿಸಿಲ್ಲ ನಿಮಗೆ, ಇವನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಎಲ್ಲ ಡಿಕೊಮೋ ಅಂತರಲ್ಲಿ ಸ್ವಲ್ಪ ಹುಳ ಜಾಸ್ತಿ ಇತ್ತು, ಅವನ್ನು ಸ್ವಲ್ಪ ಎಲೆ ತೆಗೆದಿದ್ದೀನಿ ಇಲ್ಲಿ. ಆಮೇಲೆ ಇದು ದೊಡ್ಡ ಪತ್ರೆ ಗಿಡ ತುಂಬ ಬೆಳೆದ್ಬಿಟ್ಟಿತ್ತು, ಅದಕ್ಕೆ ಒಂಚೂರು ಪ್ರೂನ್ ಮಾಡ್ಕೊಂಡಿದ್ದೀನಿ. ಈ ಥರ ನೋಡಿ ನೋಡಿ ಎಲ್ಲ ಗಿಡಗಳು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೀಮ್ ಗ್ರಾಸು, ಅದನ್ನು ಅಷ್ಟೇ ಚಿಕ್ಕ ಪಾಟಲ್ಲಿ ಇಟ್ಟಿದ್ದೆ, ಹೋದ್ಸರಿ ದೊಡ್ಡ ಪಾಟಲ್ಲಿತ್ತು. ಜಾಸ್ತಿ ಯೂಸ್ ಮಾಡಲ್ವಲ್ಲ, ಜಾಸ್ತಿ ಬೆಳೆದ್ಬಿಡುತ್ತೆ. ಅದಾದಮೇಲೆ ಫಸ್ಟ್ ತೋರಿಸ್ದೆ ನೋಡಿ, ಅರ್ಶಿಣದ್ರಲ್ಲಿ ಎಷ್ಟು ಬೆಳೆದ್ಬಿಟ್ಟಿತ್ತು. ಇವಾಗ ಅರ್ಶಿಣದ ಗಿಡಗಳು ಬಿಟ್ಟು ಇನ್ನು ಬೇಡದೇ ಇರೋ ಗಿಡ ಎಲ್ಲ ಅದರ ಬೆಳೆದಿರೋವೆಲ್ಲ ಚಿಕ್ಕ ಚಿಕ್ಕ ಸೊಪ್ಪು, ಬೇರೆ ಗಿಡ ಎಲ್ಲ ಬೆಳೆದಿರೋವೆಲ್ಲ ತೆಗೆದ್ಬಿಟ್ಟು ಕೈಯಿಂದನೇ ಸ್ವಲ್ಪ ಮಣ್ಣು ಲೂಸ್ ಮಾಡಿದ್ದೀನಿ. ಯಾಕೆಂದರೆ ಇದರಲ್ಲಿ ವೇಸ್ಟ್ ಜಾಸ್ತಿ ಹಾಕಿರೋದ್ರಿಂದ ಮಣ್ಣು ಗಟ್ಟಿಯಾಗಿಲ್ಲ. ಏನಂದರೆ ಅವೆಲ್ಲ ವೇಸ್ಟ್ ಬೆಳೆದಿರೋದಕ್ಕೆ ಒಂದು ಗಿಡ ಬೇಗ ಬೆಳೆದಿದ್ದಾವೆ, ಒಂದೊಂದು ಗಿಡ ಬೆಳೆದಿಲ್ಲ. ಆಮೇಲೆ ಇದೊಂದು ಗೆಣಸು, ಅದನ್ನು ಒಂಚೂರು ಯಾವುದಕ್ಕಾದ್ರು ದೊಡ್ಡದು ಕ್ರೀಪಟ್ ಮಾಡ್ಕೋಬೇಕು. ಹೋದ್ ಸರಿ ಹೆಗ್ಗಣ ತಿಂದು ಆ ಗಿಡ ಅದೊಂಚೂರು ಬೆಳೆದಿದ್ದೆ, ಉಳಿದಿದ್ದೆ ಹೆಚ್ಚು. ಅದಕ್ಕೆ ಅದನ್ನು ಒಂದು ಚಿಕ್ಕ ಪಾಟಲ್ಲಿ ಸೇವ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಅದು ದೊಡ್ಡ ಪಾಟಿಗೆ ಹಾಕಿದ್ರೆ ಚೆನ್ನಾಗಿ ಬೆಳೆಯುತ್ತೆ. ಇಲ್ಲೇವರೆಗೂ ಮುಗೀತು. ಇನ್ನು ನಾಳೆನೋ ಅಥವಾ ನಾಡ್ದು ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ, ಜಾಸ್ತಿ ಕೆಲಸ ಮಾಡ್ತಾಯಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ. ಇವೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ. ಇದರಲ್ಲಿ ಯಾವ್ದಾದ್ರು ಇದು 2-3 ಗಿಡ ವೇಸ್ಟು, 3 ತಿಂಗಳಿಗೆ 4 ತಿಂಗಳಿಗೆ ಹೋಗೋ ಹೂವಿನ ಗಿಡ ಅಂದರೆ ಅವನ್ನು ತೆಗೆದ್ಬಿಟ್ಟು ಅಥವಾ ಒಡೆದಿರೋ ಪಾಟ್ಗಳು ತೆಗೆದ್ಬಿಟ್ಟು ಇಡೋದು, ಈ ಥರ ಎಲ್ಲ ಮಾಡೋಕೆ ಕ್ಲೀನ್ ಮಾಡ್ಕೋವಾಗ ಆ ಕೆಲಸ ಮಾಡ್ಕೊಂಬಿಡ್ತೀನಿ. ಇನ್ನು ಇದಿಷ್ಟು ಮುಗಿಸ್ಕೊಂಡ್ಮೇಲೆ ಇನ್ನು ಅವೆಲ್ಲ ನಾನು ಮೊದಲೇ ಮಾಡಿದ್ದೆ, ಸಾಮಂತಿಗೆ ಈ ಕಡೆ ಕೆಳಗಡೆ. ಆಮೇಲೆ ಇದರಲ್ಲಿ ಮಲ್ಲಿಗೆ ಗಿಡ ಅವೆಲ್ಲ ಕೂಡ ನಾನು ಸ್ವಲ್ಪ ಮಣ್ಣು ಲೂಸ್ ಮಾಡಿದ್ದೆ, ಹಣ್ಣಿನ ಗಿಡ ಮಾಡಿದ್ದೆ ಅಲ್ವಾ, ಅದರಿಂದ ಈ ಕಡೆ ಏನು ಮಾಡೋಷ್ಟಿರಲ್ಲ. ಅದಾದಮೇಲೆ ನೋಡಿ ಇವತ್ತು ಅರಳಿರೋ ಹೂವು ತೋರಿಸ್ತೀನಿ ನಿಮಗೆ. ಬೆಳಗ್ಗೆ ಬಂದಾಗ ತೆಗೆದಿದ್ದು. ಇವೆರಡು ಮಾತ್ರ ತುಂಬ ಬೇಗನೆ ಅರಳಿದ್ದಾವೆ. ಆದರೆ ಈ ಸೈಡ್ ಸ್ವಲ್ಪ ಅಳಿಲು ಬಂದು ಕಚ್ಚಾಕುತ್ತೆ ನೋಡಿ. ಇಲ್ಲಿ ಕಾಂಪೌಂಡ್ ಪಕ್ಕ ಇರೋದಕ್ಕೆ ಆಪಿ ಅಲ್ಲಿ ಮಧ್ಯದಲ್ಲಿರುತ್ತೆ, ಅದರಿಂದ ಇಲ್ಲಿ ಬಂದು ಕಚ್ತಾ ಇದ್ದಾವೆ. ಅದಕ್ಕೆ ಇಲ್ಲಿ ಸ್ವಲ್ಪ ಜಾಗ ಚೇಂಜ್ ಮಾಡಬೇಕು. ಇಲ್ಲಿ ಮಲ್ಲಿಗೆ ಗಿಡ, ಜಾಜಿ ಹೂವಿನ ಗಿಡ ಆ ಕಡೆ ಇಟ್ಟಿದ್ದೀನಿ. ದೊಡ್ಡ ದೊಡ್ಡವೆಲ್ಲ ಹಿಂದೆ ಇಟ್ಟು, ಚಿಕ್ಕ ಹಿಂದೆ ಮುಂದೆನೇ ಬೇರೆ ಗಿಡಗಳು ಇಟ್ಟು ಇವನ್ನ ಆ ಸೈಡ್ ಇಡೋಣ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಇಟ್ಟಿಗೆ ಬಂದಮೇಲೆ ಅದನ್ನು ಒಂಚೂರು ಜೋಡಿಸ್ಬೇಕು. ಮಾಡ್ತಾ ಮಾಡ್ತಾ ನಮಗೆ ತೊಂದರೆ ಆದಾಗ ಈ ಥರ ಚೇಂಜು ಮಾಡಬೇಕಾಗುತ್ತೆ. ಒಂದೊಂದು ಸರಿ ಪೂರ್ತಿ ಪರ್ಮನೆಂಟು ಆಗೋಲ್ಲ. ಆಮೇಲೆ ತರಕಾರಿ ಗಿಡಗಳು ಬೆಳೆಸ್ಬೇಕಾದ್ರೂ ಸ್ವಲ್ಪ ಪಾಟ್ಗಳು ಅಲ್ಲಿ ಇಲ್ಲಿ ಇಡಬೇಕಾಗ್ಬೋದು. ಯಾಕೆಂದರೆ ಯಾವ್ಯಾವ ಗಿಡ ಎಲ್ಲೆಲ್ಲಿ ಬೆಳಿಬೇಕು ಅಂತ ನಮಗೆ ಜಾಗ ಸೆಟ್ ಆಗಬೇಕಲ್ವ. ಬದನೆ ಗಿಡ, ಬೆಂಡೆ ಗಿಡ ಎಲ್ಲಿಟ್ಟರು ಬೆಳೀತವೆ. ಬಳ್ಳಿ ತರಕಾರಿಗಳು ಇಡೋವಾಗ ಮಾತ್ರ ನಾವು ಎಲ್ಲಿ ಹಬ್ಸೋಕ್ಕೆ ಸರಿ ಇದೆಯೋ ಅಲ್ಲೇ ಹಬ್ಸ್ಬೇಕು. ನೋಡಿ ಇವತ್ತು ಇದೊಂದು ಇನ್ನು ಸ್ವಲ್ಪ ಹೊತ್ತಿಗೆ ದೊಡ್ಡದಾಗಿ ಅರಳುತ್ತೆ. ಇದು ದೊಡ್ಡ ಹೈಬ್ರಿಡು ಚೆನ್ನಾಗಿರುತ್ತೆ. ಆಮೇಲೆ ಇದು ಒಂದು ಪಾಟಲ್ಲಿ 2-3 ಕಟ್ಟಿಂಗ್ ಇರುತ್ತೆ. ಲಾಲ್ ಬಾಗಲ್ಲಿ ತಂದಿದ್ದು 300 ರೂಪಾಯಿ ಪಾಟ್ ಸಮೇತ ಬರುತ್ತೆ. ಇಷ್ಟ ಇದ್ದವರು ಅದರಲ್ಲಿ ಒಂದೊಂದು ಸರಿ ನಮ್ಮ ಲಕ್ಕು 3 ಗಿಡನೂ 3 ಬೇರೆ ಕಲರ್ ಇರುತ್ತೆ, ಇಲ್ಲ ಅಂದರೆ 2 ಗಿಡ ಅಂತೂ ಬೇರೆ ಬೇರೆ ಇದ್ದೇ ಇರುತ್ತೆ.
ಆಮೇಲೆ ಇದು ನೋಡಿ ಸ್ವಲ್ಪ ಎಲ್ಲೋ ಆಗಿ ಮೊಗ್ಗು ಉದುರೋಗುತ್ತೆ, ಒಂದೊಂದು ಉದುರೋಗುತ್ತೆ. ನೀರು ಜಾಸ್ತಿ ಆದರೂ ಉದುರುತ್ತೆ, ಕಮ್ಮಿ ಆದರೂ ಉದುರುತ್ತೆ, ಅಥವಾ ಅಕಸ್ಮಾತ್ ಆ ಮೊಗ್ಗು ಸರಿಯಾಗಿ ಬೆಳೆದಿಲ್ಲ ಅಂದಾಗಲೂ ಉದುರುತ್ತೆ. ನೋಡಿ ಇದೊಂದು ಜೀವಂತವಾಯಿತು. ಇನ್ನೊಂದು ಗಿಡ ನಿನ್ನೆ ತೋರಿಸಿದ್ದೆ ನೋಡಿ, ಒಂದೇ ಸ್ಟೆಮ್ಮು ಬದುಕಿದೆ ಅಂತ. ಆ ಗಿಡ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಅದೇನೋ ಗಿಡ ಪೂರ್ತಿ ಹೋಗಂಗಿದೆ ನನಗೆ, ಅದರಲ್ಲಿ ಒಂಚೂರು ಕಟಿಂಗ್ ಇಟ್ಕೋಬೇಕು. ನೋಡಿ ಇಲ್ಲಿ ದಾಸವಾಳ ನೋಡ್ಕೊಂಬರ್ತಾಯಿದ್ದೀನಿ. ಬೆಳಗ್ಗೆ ಬಂದಾಗ ಒಂದೊಂದು ಮೊಗ್ಗು ಕಾಣಿಸಿರಲ್ಲ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಎಲ್ಲ ಆದಮೇಲೆ ಹೂವು ಕೀಳೋದು. ಅದಷ್ಟು ಕೆಲಸ ಮಾಡಿರೋದು ಇವತ್ತು, ಅಷ್ಟೇ ಕೆಲಸ. ಆ ಲೈನ್ ಮುಗಿಸಿದ್ದೀನಿ ಅಷ್ಟೇ. ನಿನ್ನೆ ಶಂಖಪುಷ್ಪ, ಇನ್ನು ಇವತ್ತು ಮಿಕ್ಕಿದ್ವೆಲ್ಲ ಯಾವಿದ್ವೋ ಅವೆಲ್ಲ ಮಾಡಿದ್ದೀನಿ. ಇಲ್ಲಿ ನೋಡಿ ಎರಡು ಅರಳಿದೆ ಇವತ್ತು. ಅಲ್ಲೇ ಡಬಲ್ ಪೆಟಲ್ ಪಿಂಕ್ ರೆಡ್ಡು ಎರಡು ಅರಳಿದೆ, ಎಲ್ಲೋನು ಯಾವಾಗಲೂ ಒಂದೊಂದೇ ಅರಳ್ತಾ ಇತ್ತಲ್ವ, ಇವತ್ತು ಎರಡು ಹೂವು ಅರಳಿದೆ ನೋಡಿ, ಖುಷಿ ಆಯಿತು. ಈ ಥರ ಎರಡೆರಡು ಇಟ್ಟಾಗ ನಮಗೆ ಫೋಟೋಗೆ ಪಕ್ಕ ಪಕ್ಕ ಫೋಟೋ ಇದ್ದಾಗ ಎರಡೂ ಒಂದೇ ಥರ ಹೂವು ಇಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಎರಡೆರಡು ಗಿಡ, ಎರಡೆರಡು ಹೂವು ಒಂದೇ ಕಲರಲ್ಲಿ ಸಿಕ್ಕಾಗ ನಮಗೆ ಪೂಜೆಯಲ್ಲಿ ಫೋಟೋ ಹತ್ರ ಇಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಒಂದು ದೊಡ್ಡದು ಕೆಳಗಡೆ ನೋಡಿದ್ದೆ ನಾನು, ಮೇಲ್ಗಡೆ ನೋಡಿರಲಿಲ್ಲ. ಹೂವು ಕೀಳೋವಾಗ ನಮ್ಮ ಅಳಿಯ ಹೇಳಿದ್ರು, ಮೇಲೊಂದಿದೆ ನೀವು ಫೋಟೋ ವಿಡಿಯೋ ತೆಗೆದಿಲ್ಲ ಅಂತ. ಅಲ್ಲಿ ಡ್ರ್ಯಾಗನ್ ಫ್ರೂಟು ಹೂವು ಬಾಡಿದೆ, ಅದೆಲ್ಲ ಹೂವು ಉದುರಿ ನಿಧಾನವಾಗಿ ಕಾಯಿ ಡೆವಲಪ್ ಆಗ್ಬೋದು. ಅದು ಇದೇ ಫಸ್ಟ್ ಹಾಕಿರೋದ್ರಿಂದ ಅದ್ರ ಬಗ್ಗೆ ನಂಗೆ ಜಾಸ್ತಿ ಗೊತ್ತಿಲ್ಲ. ಆಮೇಲೆ ಇವು ನೋಡಿ ಬೆಳಗ್ಗೆ ತೆಗೆದಾಗ, ನಾನು ಬಂದ ತಕ್ಷಣ ತೆಗೆದಾಗ ಇನ್ನೂ ಮೊಗ್ಗಿತ್ತು. ಆಮೇಲೆ ಈ ಥರ ಹಣ್ಣಾಗಿರೋ ಎಲೆ ಎಲ್ಲ ನಾನು ನೋಡಿಕೊಂಡು ವಿಡಿಯೋ ಮಾಡಿಕೊಂಡೇ ಆದಷ್ಟು ತೆಗೆದಿರ್ತೀನಿ. ಇನ್ನು ನಾನು ಕೆಲ್ಸಕ್ಕೆ ಕುತ್ಕೊಂಡ್ಮೇಲೆ ಅಲ್ಲಿ ಇಲ್ಲಿ ನಾನು ಹೋಗಿರಲ್ವಲ್ಲ, ಅಲ್ಲೆಲ್ಲ ನಮ್ಮ ಅಳಿಯ ತೆಗಿತಾರೆ. ಅಳಿಯ ತೆಗೆದು ಇವನ್ನೆಲ್ಲ ನಾನು ದೊಡ್ಡ ಗ್ರೋ ಬ್ಯಾಗಲ್ಲಿ ವೇಸ್ಟೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಮುಂದೆ ರೀಪಾಟ್ ಮಾಡ್ಬೇಕಾದ್ರೆ ನಮಗೆ ವೇಸ್ಟ್ ಕೆಲ್ಸಕ್ಕೆ ಬರುತ್ತೆ, ಬಿಸಾಕಬಾರ್ದು, ಅದು ಗೊಬ್ಬರ ಆಗುತ್ತೆ. ಮುಂದೆ ನಾವು ರೀಪಾಟ್ ಮಾಡೋವಾಗ ಅದನ್ನು ಕೆಳಗಡೆ ಹಾಕ್ಕೊಂಡು ಹಾಕೋದ್ರಿಂದ ಮಣ್ಣನ್ನು ಕಮ್ಮಿ ಹಿಡಿಯುತ್ತೆ, ನಮಗೆ ಗಿಡಗಳಿಗೆ ಗೊಬ್ಬರ ಸಿಗುತ್ತೆ. ಇದು ಒಂದು ರೆಡ್ಡು. ಆಮೇಲೆ ಇದು ನೋಡಿ ಇವು ಅರಳಿದ್ದಾವೆ. ಇವನ್ನ ಇವಾಗ ಹೂವು ಕೀಳ್ತಾ ಇದ್ದಾರೆ ನಮ್ಮ ಅಳಿಯ ಆಗಲೇ, ಅದಕ್ಕೆ ಜಾಸ್ತಿ ನೋಡ್ಸೋಕ್ಕಾಗಿಲ್ಲ. ಕಿತ್ಬಿಟ್ಟು ಇಟ್ಟಿದ್ದು. ದೊಡ್ಡದು ಅರಳಿದ್ದು ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಅಷ್ಟೊತ್ತಿಗೆ ಅವರು ಹೂವು ಕಿತ್ಬಿಟ್ಟಿದ್ರು. ಇದು ಅವರೇ ನೋಡಿಸಿದ್ದು, ಮೇಲ್ಗಡೆ ಒಂದು ಇದ್ದಿದ್ದು ನಾನು ಬೆಳಗ್ಗೆ ನೋಡಿರಲಿಲ್ಲ. ಅದು ದೊಡ್ಡದಾಗಿದೆ, ಕೆಳಗಡೆ ಚಿಕ್ಕದಾಗಿದೆ. ನೋಡಿ ಎಲ್ಲೋ ಬೆಳಗ್ಗೆ ನೋಡಿಸಿದಾಗ ಅಷ್ಟು ಅರಳಿಲ್ಲ ಅಲ್ವಾ, ಇವಾಗ ತುಂಬ ಪೂರ್ತಿ ಅರಳಿದೆ. ಇವನ್ನೆಲ್ಲ ಇವಾಗ ಹೂವು ಕಿತ್ಕೊಂಡು ಹೋಗೋದು. ವಿಡಿಯೋ ನೋಡಿ ಇಷ್ಟ ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನೋಡಿ ಇವು ಮೊಗ್ಗಿದ್ವಲ್ಲ, ಇನ್ನು ಸ್ವಲ್ಪ ಹೊತ್ತಿಗೆ ಮುಂಚೆ ಬೆಳಗ್ಗೆ ತೆಗೆದಾಗ ಇವಾಗ ಅರಳಿದ್ದಾವೆ. ಅರಳಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಇವು ನಾಟಿ ಹೂವು ಜಾಸ್ತಿ ಆಗ್ತಾಯಿದ್ದಾವೆ ನಿಧಾನವಾಗಿ. ಪೂಜೆಗೆ ದಾಸವಾಳ ಇಡೋಕ್ಕೆ ನಂಗೆ ತುಂಬ ಇಷ್ಟ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಹೂವು ಇಟ್ರೂ ತುಂಬ ಚೆನ್ನಾಗಿರುತ್ತೆ. ಅದಲ್ಲದೆ ಇದು ಇದೊಂದು ಹೂವು ಸಡನ್ನಾಗಿ ನೆನಪಾಗಲ್ಲ, ಇದು ಸೌಗಂಧಿಕ ಪುಷ್ಪ. ಅವೂ ಅಷ್ಟೇ ತುಂಬ ಮಳೆ ಬಂದ ಮೇಲೆ ಮತ್ತೆ ಜಾಸ್ತಿ ಆಗಿದ್ದಾವೆ.
ಕೆಳಗಿಡಿ
ಹೂವು ಬಂದಿರೋವೆಲ್ಲ ಕಟ್ ಮಾಡಿಬಿಟ್ವಿ ಕೆಳಗಡೆಯಿಂದ.
ಸ್ವಲ್ಪ.
ಅಲ್ಲಿಂದ ಮತ್ತೆ ಹೊಸ ಸಸಿ ಬಂದ್ಬಿಟ್ಟು ಅದರಲ್ಲಿ ಮತ್ತೆ ಹೂವು ಸ್ಟಾರ್ಟ್ ಆಗಿದ್ದಾವೆ. ಇವಂತೂ ತುಂಬ ಘಮ ಇರುತ್ತೆ, ಎಷ್ಟು ವಾಸನೆ ಇರುತ್ತೆ, ಮುಡ್ಕೊಂಡ್ರೂ ಅಷ್ಟೇ, ದೇವ್ರಿಗೆ ಇಟ್ಟರೂ ಅಷ್ಟೇ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.